ನೋಡ್ರಿ ಇಲ್ಲಿ ಹಿಂದಕ್ಕೆ ಸರಿ ಸರಿ ನೋಡ್ರಿ ಹಂಗತ್ತೈತಿ. ಬಾ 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 ಬಾ, ಹಸಿ ಎಲಿನ ಹೆಂಗ್ ಸುಡುತ್ ನೋಡು, ಟರ್ರ್ ಪರ್ರ್ ಅಂತೇಳಿ.
ಕಲಿಸಿ ತುಂಬಿ ಕೊಡ್ತಾರ ಅದನ್ನ ಇಲ್ಲಿ.
ಅದಕ್ಕೂ ಸ್ವಲ್ಪ ಬೇರೆ ಬೇರೆ ಮಸಾಲೆ ಮಾಡ್ತಾರ.
ಮ್ಯಾಗ ಹಾಕೋದು ಮೊನ್ನೆ ಸೊಲ್ಲಾಪುರ ತಿಂದ್ವಿ.
ಸೊಲ್ಲಾಪುರದಾಗ ಹಿಂಗೇನು ಈಗ ಹೆಂಗ್ ಮಾಡಿಲ್ಲ, ಹಿಂಗೆ ಮಾಡಿರ್ತಾರ.
ಸೊಲ್ಲಾಪುರ ಪಾನಿಪುರಿ ಸೀರೆ ರೀ, ನೀವು 1000 ಬಿಟ್ಟು 10,000 ರೂಪಾಯಿ ಸೀರೆ ತೊಗೊಂಬರ್ರಿ ನೀವು. ಸೀರೆ ತರದ್ ಮೇನ್ ಇಲ್ರಿ, ಅದ್ರೊಳಗೆ ಕಲರ್ ಆರ್ಸೋದ್ ಮೇನ್ ಇರ್ತೈತಿ. ಸರಿ. ಹಾಯ್ ಫ್ರೆಂಡ್ಸ, ಬರ್ರಿ ಇವತ್ತಿಂದ ಬೆಳಗ್ಗೆ ಲಾಗ್ ನಾ ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ಈ ಲಾಗ್ ಹೆಂಗಿರುತ್ತಾ ಅಂತೇಳಿ ನೀವು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಓಮು ಹಾಯ್ ಬಾಬು. ಹ್ಞೂ ಅಮ್ಮು ಹಾಯ್.
ಸರಿ, ಕೊಡು.
ಅಷ್ಟು ತಗೋಬೇಡ ಓಮು, ಒಂದೊಂದು ಬಂದು ತೋರಿಸ್ತೀನಿ ರೀ ನಿನಗೆ. ಚುಟ್ಟು ಒಂದು ಪೂರ ಬಂದು ತೋರ್ಸು, ಎಷ್ಟು ದೊಡ್ಡದಿದೆ ಅಂತೇಳಿ.
ಸರಿ ಸರಿ ಸರಿ.
ನಂಗೆ ಬಂದಂದ್ರ ಪಂಚ ಪ್ರಾಣ ರೀ.
ಮಮ್ಮಿ ತೋರ್ಸ.
ಒಂದು ಬಂದು ನೋಡ್ರಿ ಇಷ್ಟು ದೊಡ್ಡದೈತಿ ಫ್ರೆಂಡ್ಸ, ಯಾವ ಥರ ಐತಿ ನೋಡ್ರಿ ಬನ್. ಎಲ್ಲೋ ಎಲ್ಲೋ ಮಸ್ತಾಗಿ ಒಂಥರ ಸ್ಪಾಂಜಿ ಸ್ಪಾಂಜಿ ಬನ್, ಸೂಪರ್ ಆಗಿರೋ ಬನ್ ಐತಿ.
ನಿನ್ಗೆ ಅದ್ರಾಗ ಬೇಕಾ?
ನಮ್ಮ ಸೃಷ್ಟಿ ನೋಡ್ರಿ ಮಸ್ತ್ ಚಾ ಮಾಡ್ಯಾಳ. ನಮ್ಮ ಮನ್ಯಾಗ ಮುಂಜಾನೆದ್ದು ಸಂಜೆ ಟೈಮ್ದಾಗ ಚಾ ಪಾರ್ಟಿನೇ ಭಾರಿ. ಎಲ್ಲರೂ ಇದ್ದಾಗ ದೊಡ್ಡವ್ರಿಗೆ ಒಂದು ಟ್ರಿಪ್ ಬೇರೆ, ಸಣ್ಣವ್ರಿಗೆ ಒಂದು ಟ್ರಿಪ್ ಬೇರೆ ಆಗ್ತೈತಿ ನಮ್ಮ ಮನ್ಯಾಗ ಚಾ. ಆ ಮಮ್ಮಿ, ಆ ಮಮ್ಮಿ, ನಮ್ಮ ಮಮ್ಮಿ ನಮ್ಮ ಅಕ್ಕಾರ್ದ ಮದುವೆ ಆಗಿ ನಿಮ್ಮ ಗಂಡ ಏನಾರ ಹಿಂಗೆ ಬ್ರೆಡ್ಡು ಬನ್ನು ಇದ್ದಾಗ ಕೊಡ್ತಿದ್ರು, ಅದನ್ನ ಬಿಟ್ರೆ ದಿನ ಚಾ ಕೊಡ್ತಿದ್ದಿಲ್ಲ.
ಹಾ, ಚಾ ಬರ್ಲ.
ನಾನು ಒಬ್ಬಾಕೆ ನಮ್ಮ ಮಮ್ಮಿ ಮುಂದೆ ಕುಂತು ಬಿಡ್ತಿದ್ನೆ. ಇಲ್ಲ ಮಮ್ಮಿ, ಲಾಸ್ಟಿಗೆ ಒಂದಿಷ್ಟರ ಚುಟ್ಟಿ ಉಳಿಸಿ ಕೊಡಬೇಕು ನನಗೆ.
ಹ್ಮ್.
ಚಾ ಕೊಟ್ಟೆ ಮಾತಾಡ್ತಿದ್ದಿಲ್ಲ ಒಟ್ಟ, ಬಂದು ಸುಮ್ಮಟ್ಟ ಮುಂದೆ ಕುಂತು ಬಿಡುದು. ಆ ಮಮ್ಮ ನಮ್ಮ ಉಳಿಸ್ಕೊಡ್ತಿದ್ಲು. ಆ ದಿನ ಚಂದ.
ಮುಂಜಾನೆ 40-50 ರೂಪಾಯಿ ರೀ, ಏನು ಹೇಳ್ಬೇಕು?
ಈಗ ಚಾ ತೋರ.
ಬರ್ರಿ ಚಾ ಕುಡಿಯಮ್ರಿ, ಚಾ ಕುಡ್ದು ಹೇಳಮ್ರಿ. ಹೇಳಕ್ಕೇನು ಸೊಗಸಿಲ್ಲ ಈಗ.
ಹ್ಞೂ.
ಈಗ ಮೊನ್ನೆ ಆಟ ಆಡ್ಯಾರ ನೋಡ್ರಿ ಇವರು, ಅದನ್ನ ತೋರ್ಸಾಕತ್ತಿದ್ದೆ, ಅದನ್ನ ನೋಡಾಕ್ತಿದ್ದೆ. ಮುಂಜಾನೆ ಎದ್ದುಗಳ ಅದೇ ಕೆಲಸ. ಎಲ್ಲ ಬಂದು ಬಳಗ ಮೊಬೈಲ್ ಆಗ್ಬಿಟ್ಟಾವ ನೋಡ್ರಿ ಎಲ್ಲರಿಗೂ ಈಗ. ನನಗೆ ಒಬ್ಬಾಕಿಗಲ್ಲ, ನಾವರ ಅನ್ಪಡ್ ಮಂದಿ ಕಲಿಲಾರ್ದವ್ರು
ಮೊಬೈಲ್ ಇದ್ರೆ 10 ಮಂದಿ ಜೊತೆಗೆ ಇದ್ದಂಗ.
ಹಾಕರ್ ಹಾಕರ್.
ಜೊತೆ ಇದ್ದಂಗೆ ರೀ. ಹುಡುಗರಿಗೆ ಮೊಬೈಲ್ ಕೊಟ್ರು ಸಾಕು, ಹಿರಿಯರಿಗೆ ಮೊಬೈಲ್ ಇದ್ರೆ ಸಾಕು, ಇಷ್ಟೇ ನೋಡ್ರಿ ಈಗ.
ಬರ್ರಿ ಚಾ ಕುಡಿನಂತ. ಮೊಬೈಲು ಒಳ್ಳೇದಕ್ಕೂ ಐತಿ, ಚಲೋದಕ್ಕೂ ಐತ್ರಿ. ಕೆಲವೊಂದು ಟೈಮ್ದಾಗ ಒಬ್ಬರೇ ಇದ್ದಾಗ ಬೋರ್ ಆದಾಗ ಮೊಬೈಲ್ ಒಂದು 10 ಜನದ್ದು ಇದನ್ನ ಮರೆಸುತ್ತ. ಅದೇ ಮೊಬೈಲ್ ಹುಡುಗರ ಕೈಯಾಗ ಕೊಟ್ರೆ ಜಾಸ್ತಿ ಹಾಳು ಮಾಡುತ್ತ.
ನೀನು
ಓಮ ಒಮ್ಮಿ ಏನ್ ಮಾಡಕತ್ತಾಳ? ಹೌದು,
ಹೌದು ಅಂತ.
ಹೌದ್ ಮತ್ತ ಕೋತಿ ಆಟ ಆಡ್ತಾನವ ಬಾ. ಫ್ರೆಂಡ್ಸ ನೋಡ್ರಿ, ಸುತ್ತಮುತ್ತ ಇದು ಎಲ್ಲ ಎಲಿ ಉದ್ರಿ ಬಾ ಗಾಳಿಗೆ ಎಲಿ ಉದುರಿ ಎಲಿ ಉದುರಿ ಎಲ್ಲ ಒಣಗಿ ಬಿಟ್ಟಿತ್ರಿ. ಹಂಗಾಗಿ ಮಮ್ಮಿ ಏನೈತಿ ಎಲ್ಲ ಒಂದ್ ತಾಕ್ ಜಮಾ ಮಾಡಿ ಸುಡಾತಾರ ನೋಡ್ರಿ.
ಏ ಮತ್ತದು ಒಳಕ್ ಒದಿ ಸಲ ಹಂಗ ಒಂದ್ ಬಕೆಟ್ ನೀರ್ ತಗೋ, ಹಾಕತ್ತಿ ಹಾಕದ್ರಾಗ.
ನೋಡ್ರಿ ಇಲ್ಲಿ ಹಿಂದಕ್ ಸರಿ ಸರಿ ನೋಡ್ರಿ ಹಂಗತ್ತೈತಿ. ಬಾ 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 ಬಾ, ಹಸಿ ಎಲಿನ ಹೆಂಗ್ ಸುಡತ್ ನೋಡು, ಸರ್ರ ಪರ್ರ ಅಂತೇಳಿ. ಏ ಒಮ್ಮ ಇದ್ದಾರಿ ರುಕ್ ಬಾಬು ಈ ಪೋ ಬಾ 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 ಶ್ರೀ ಚುಟ್ಟಿ ಒಂದ್ ಬಕೆಟ್ ನೀರ್ ತಂಬ. ಹಂಗ ಗಾಳಿ ಹೆಂಗ್ ಬಿಟ್ಟೈತ್ ನೋಡು, ಬರ್ರ ನಂಗ್ ಜಳ ಈ ಕಡೆ ಬರ್ತದ. ಹ್ಮ್ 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 ನೋಡ್ರಿ ಗಾಳಿಗೆ ಹಸಿ ಇದಕ್ಕ ಹೆಂಗ್ ತಗೊಳತ್ ನೋಡಲ್ಲಿ. ಆ ಬಾ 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 ಮನಗನ್ರಿ ನೋಡ್ರಿ, ಇಲ್ಲೆಲ್ಲ ಹಸಿ ತಪ್ಲ ಹಾಕಿದ್ರು ಚಾರ ಚಾರ ಅನ್ನತ್ತ. ತಡಿ ತಡಿ ಸುಡ್ಲಿ ಅದು ಸುಟ್ಟಿಂದ ಅಲ್ಲೆಲ್ಲ ಮಾಡ್ಬೇಕು ತಗೊಳಕ್ ಮುಂದ
ಕಡಿಯಲ್ಲ ಅಲ್ಲಿ.
ಹಡ ದೂರ ಹೋಗಲ್ಲ. ಆದ್ರ ಹಸಿ ಎಲಿ ಅದಾವಲ್ಲ ಹಂಗಾಗಿ ಚಾರ್ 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 ಅನ್ನತ್ತ. ಒಮ್ಮು ಗರಂ. ನೀ ಏನ್ ಮಾಡ್ತೀಯ ರಾಜ್ಕುಮಾರ?
ಬಿಡು ಸ್ವಲ್ಪ ನೀರೀಗ.
ಕಸ ಬೀಳತ್ತವ್ರಿ ಮಮ್ಮಿ. ಕಡ್ಡಿ ಬರ್ಗಿ ಹೋಗಿ ಮಕ್ಕೋ ತಾ ಅಂದೆ ಕೊಡು ಇಲ್ಲಿ ತಾ ಕೊಡ ಮುದ್ದೆ ಬಾಬಾ ಕೊಡು ಕೊಡು. ನಾ ನಾ ಅಂತ ಅಲ್ಲಿ ಒಬ್ರಿಗೊಬ್ರು ಕೆಲಸ ಮಾಡೋರು ಜಗ್ಗ
ತಡಿ ತಡಿ, ಹಾಕ್ಬಾರ್ದು ಈಗ.
ಹೋಗ್ಬಾರ್ದು, ಈಚೆ ಕಡೆ ಹೋಗಪ್ಪ. ಯಾಕೆ ಸುಮ್ಮನೆ ಹೌದಿಲ್ಲ?
ಉಲ್ಟಾ ಕಸ ಬೀಳ್ತ ನೋಡವ.
ಹೊಡಿ ಕಸ ಹೊಡಿ ಹುಡುಗ. ನೋಡ್ರಿ ಎಲ್ಲಾರು ಇನ್ ಕನ್ನಡ ಮಾತಾಡ್ರಿ ಕನ್ನಡ ಮಾತಾಡ್ರಿ ಅವಾಗ ಎರಡು ಭಾಷೆನೂ ತಿಳಿತಾವ ಆರಾಮ್ಸೆ. ಶ್ರೀ ಎಲ್ಲೋದ್ ನಾವು ಅಪ್ಪಾಜಿ? ಶ್ರೀ ಎಲ್ಲೋದ? ಅಲ್ಲೋಗೇನಲ್ಲ. ಏ ಇನ್ನ ಬಾಯ್ಲೆ ಅದಕ್ಕ ನಿನಗೆ ಹೇಳಿದ್ದು ಸುಮ್ ನಿಂದ್ರಪ್ಪ ಅಂತ. ಆರ್ತಾ ತಾನೇ ಬಾ, ಹೋಗಲ್ಲ ಮುಂದಕ್ಕೆ ಹೋಗಲ್ಲ. ಅದು ಶ್ರೀ ಆಗತ್ತಾ ಮೈ ಮ್ಯಾಗ ಬರುತ್ತೆ ಗರಮ್. ಹೆಂಗ್ ಬಿಟ್ಟತ್ ನೋಡ್ರಿ ಗಾಳಿಗೆ ಮೈ ಒಂದ್ ನಮೂನಿ ಕುಚ್ಚು ಕುಚ್ಚು ಕುಚ್ಚು. ಅಣ್ಣ ಎಷ್ಟ್ ಟೈಮ್ ಇದ್ರ ನೋಡ, ಸ್ನೇಹ ಮಣ್ಣ ಹಚ್ಚಿದ ಗೊತ್ತಿಲ್ಲ. ವಾತಾವರಣ ಹೆಂಗಿತ್ತು ನೋಡ್ರಿ ಎಲ್ಲ ಕಡೆ. ಇವ್ರನ್ನ ಹಿಡಿಯೋದಾಗಲ್ರಿ ಅಡ್ಡ ಹುಡುಗರ್ನು ಬೆಂಕಿ ಆಟ, ಅದಕ್ಕ ವಿಡೋನ ಹಿಂದಗಡೆ ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ. ಬರ್ರಿ ಈಗ ಸದ್ಯ ಮತ್ತೆ ನಾನು ಸಂಜೆ ಮುಂದೆ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಕೆಲವೊಂದಷ್ಟು ಸೀರೆ ಅದಾವು. ಇನ್ನು ಆತ್ರಿ ನಮ್ಮ ಮನ್ಯಾಗ ಫಂಕ್ಷನ್, ಇನ್ನು ನಮ್ಮ ಓಂಕಾರನ ಹೆಸರಿಡೋ ಟೈಮಿಗೆ ಮುಗ್ದು ಫಂಕ್ಷನ್ ಇಂದಲೇ ಮತ್ತೆ ಜೋರಾಗ ಸ್ಟಾರ್ಟ್ ಆದವ್ರಿ ಇನ್ ಫಂಕ್ಷನ್. ಹಂಗಾಗಿ ಸೀರೆ ಒಂದಷ್ಟು ಸೀರೆನ ಜಮಾ ಮಾಡೈತಿ. ಹಚ್ಬೇಡ ಮಮ್ಮಿ, ಆಡ ಬರ್ತದ ಅದ್ರಾಗ.
ಚಿನ್ನಿಲ್ಲ.
ಹಾ ಹಾ ಅಂತ ಆಡ್ದಾಗ ಇದು ನೋಡ್ರಿ ಸೀರೆ ಫಸ್ಟ್ ತೋರ್ಸಾತೀನಿ. ಇದು ನಮ್ಮ ಸೃಷ್ಟಿದ ಎಂಗೇಜ್ಮೆಂಟ್ ಸೀರೆ. ಇದು ಹೆಂಗದ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲರೂ ಸಿಕ್ಕಾಪಟ್ಟೆ ಜನ ಮೇನ್ ಕಲರ್ ಇಷ್ಟಪಟ್ಟಾರ ಈ ಸೀರೆ ಕಲರು ಮತ್ತು ಡಿಸೈನ್ ಹೆಂಗ್ ಕಂಡದ ನಿಮಗೂ ವಿಡಿಯೋದೊಳಗ ಫೋಟೋದೊಳಗ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಏಯ್ ಈಗ ಸೀರೆ.
ಸೂಪರ್ ಅಂದ್ರೆ ಸೂಪರ್ ಐತಿ ಇದು. ಚಲೋ ಕ್ವಾಲಿಟಿನೂ ಐತ್ರಿ. ಕ್ವಾಲಿಟಿ ಹೆಂಗಾರ ಇರ್ಲಿ, ಒಟ್ಟು ಕಲರ್ ಮಾತ್ರ ಆಕಿಗೆ ಕಲರ್ಗೆ ಹೇಳಿ ಜೋಡಿಸಿ ಮಾಡ್ಸಿದಂಗೆ ಆಗಿತ್ತು. ಏಕ್ದಮ್ ಭಾರಿ ಕಲರ್ ನೋಡ್ರಿ ಇದು ಈಗ ಸೃಷ್ಟಿದ ಎಂಗೇಜ್ಮೆಂಟ್ ಸೀರೆ ಇದು. ನೆಕ್ಸ್ಟ್ ಮನ್ಯಾಗ ಇದ್ದಿದ್ ಪತ್ಲ ನಾ ತಗೊಂಡ್ರಿ ನನಗಂತೇಳಿ. ಯಾಕಂದ್ರ ಸುಮ್ಮ ಅಲ್ಲಿ ಗೋವಾದಾಗನು ಸಣ್ಣ ಪುಟ್ಟ ಉಡೋದಕ್ಕ ಈಗ ಆತ್ರಿ ಗಣಪತಿ ನಮ್ಮೂರ್ ಜಾತ್ರೆನೂ ಬಂತು. ಮತ್ತು ಈ ಫಂಕ್ಷನ್ ಚಾಲು ಆಗ್ಯಾವ ಅಂದ್ರೆ ಎಲ್ಲ ಟೈಮ್ದಾಗ ಗ್ರ್ಯಾಂಡ್ ಸೀರೆನ ಉಡೋಕ್ಕಾಗಲ್ಲ. ಇದು ಕಲರ್ನು ಇಷ್ಟ ಆಯ್ತು, ಸೀರೆನೂ ಇತ್ತು. ಗೋವಾದಾಗ ನೋಡ್ರಿ ಅಲ್ರ ಅಲ್ಲೆಲ್ಲ ಮಾರಕ್ ಬಂದಾಗ ಇಂಥ ಸೀರೆನೇ ಇರ್ತಾವ. ಇದೆ 100 ರೂಪಾಯಿ ರೀ ಸೀರೆ. ಚಂದ ಅದ ಅನ್ಕೊಂಡು ಮನ್ಯಾಗ ಇದ್ದ ಸೀರೆ ಇದನ್ನ ನಾ ತಗೊಂಡಿನಿ. ಇದನ್ನ ಬ್ಲೌಸ್ ಅಂತೂ ಫುಲ್ಲ ತೆಗಿತಾರ ಅವರು, ತೆಗೆದು ಬರೀ ಒಂದ್ ಸೈಡ್ ಪಿಕೋ ಅಷ್ಟೇ ಮಾಡ್ಸೋದೈತಿ. ಈ ಸೀರೆ ರೀ, ಈ ಸೀರೆ ಮೊನ್ನೆ ನಮ್ಮ ಮಮ್ಮಿಗೆ ನಮ್ಮ ರತ್ನಾಕರು ಖುಷಿದು ಉಡ್ದಟ್ಟಿ ಮಾಡೋ ಟೈಮ್ದಾಗ ಮಾಡಿದ್ರಿ. ಇದನ್ನು ಸೀರೆ ರೀ, ನೀವು 1000 ಬಿಟ್ಟು 10,000 ರೂಪಾಯಿ ಸೀರೆ ತೊಗೊಂಬರ್ರಿ. ನೀವು ಸೀರೆ ತರದ್ ಮೇನ್ ಇಲ್ರಿ, ಅದ್ರೊಳಗೆ ಕಲರ್ ಆರ್ಸೋದು ಮೇನ್ ಇರ್ತೈತಿ. ಅದ್ರೊಳಗೆ ಕಲರ್ ಆರ್ಸೋದು ಭಾಳ ಮೇನ್ ಇರ್ತದ್ರಿ. ಇಷ್ಟು ನೈಸ್ ಸೀರೆ, ಫುಲ್ ಪ್ಯೂರ್ ಕಾಟನ್ ಐತಿ ಇದು. ನೈಸ್ ಸೀರೆ. ಮತ್ತೇನೈತಿ ಈ ಥರ ಡಿಸೈನ್ ರೀ, ಇದು ಭಾರಿ ಡಿಸೈನ್ ಇದೆ. ಹಿಂಗತೆ ಒಂಥರ ಫಿನಿಶಿಂಗ್ ಮಸ್ತ್ ಸೂಪರ್ ಐತಿ, ಕಿಚಿ ಪಿಚಿ ಇಲ್ಲ, ನೀಟ್ನೆಸ್ ಐತಿ ಸೀರೆ. ಈ ತರ ಸೀರೆ ತಗೋಬೇಕ್ರಿ. ಇದು ಸೆರಗ್ ಯಾವ ತರ ಬಂದದ ಅಂದ್ರ ಹಿಂಗ್ ಹಿಂಗ್ ಬಂದದ ನೋಡ್ರಿ. ಅಯ್ಯ ಮಮ್ಮಿ ಸೆರಗ್ ಎಲ್ಲದವೆ ನನಗ ಹಂಗ.
ಅದೇ ಇಲ್ಕ.
ಇದು ಜಂಪರ್, ಇದು ಜಂಪರ್, ಇದು ಹಿಂಗ್ ಬಂದಿದ್ ಜಂಪರ. ಇದೇನೈತಿ ಹೊಟ್ಯಾಗ ಬರ್ತೈತ್ರಿ ಇದು ಸೆರಗು.
ಅದೇ ಸರಿಯಾಗು.
ಅಯ್ಯೋ ಇದೇ ಸೆರಗು ಮಮ್ಮಿ, ಈಗ ಇದು ಸೆರಗು, ಇದು ಜಂಪರ.
ಹ್ಮ್.
ಜಂಪರ್ ಹಿಂಗ್ ಪ್ಲೇನ್ ಬಂದ, ಚುಕ್ಕಿ ಚುಕ್ಕಿ ಜಂಪರ್ ಬಂದದ. ದಡಿ ಇಟ್ಟು ಹೊಲ್ಸಿದ್ರೆ ಚಂದ ಆಗ್ತದ. ನಮ್ಮ ಮಮ್ಮಿ ಏನು ಹೊಲಸ್ತಾ ಇಲ್ಲ ಗೊತ್ತಿಲ್ಲ. ಸಾದಾ ಜಂಪರ ಅವ್ರು ಕೂಡ ಮ್ಯಾಚ್ ಮಾಡ್ಕೊಳಂಗ ಹೊಲ್ಕೊಂಡ್ಬಿಟ್ಟಾರ್ರಿ, ಮುಗೀತು. ಹೆಂಗದ್ರಿ ಕಲರ್? ಇದನ್ನು ಭಾರಿ ಕಲರ್ ರೀ. ಪ್ಯಾಕ್ ನೋಡ್ರಿ ಎಷ್ಟು ಚಂದ ಐತಿ. ನಮ್ಮ ಅಕ್ಕರ ಬಟ್ಟಿ ಸಂತಿ ಇಪ್ರಿಗಿರಿ,
ದೇವ್ರಿಪ್ಪರಿ.
ದೇವ್ರ ಇಪ್ಪರಿಗೆ ಬಾಗೇವಾಡಿ ತಾಕ ಹಿಪ್ರಿಗೆ ಬರ್ತದ. ಮತ್ತ ಅದೊಂದ್ ದಾಟಿ ದೇವ್ರ ಇಪ್ಪರಿಗೆ, ಮತ್ತ ಅದೊಂದ್ ಬೇರೆ ರೀ. ಸೂಪರ್ ಐತಿ ಸರಿ. ಇನ್ನ ಒಂದ್ ಸೀರೆ ನೋಡ್ರಿಲ್ಲ ಗೋವಾದಾಗ ನಂದೇ ಸೀರೆ ಇನ್ನೊಂದು, ಏನ್ ತೋರ್ಸೋದು ಅವಶ್ಯಕತೆ ಇಲ್ಲ, ಅಲ್ಲಿಂದ ತಗೊಂಡ್ ಬಂದಿದ್ನಿ.
ಹ್ಮ್.
ಇವು ಮೂರು ಸೀರೆ ಅದು ರೀ. ಇದೊಂದು ಸೀರೆ ಇದು ಗೋವಾದಾಗ ತಗೊಂಡಿದ್ ನೋಡಿರಲ್ಲ. ಇದನ್ನ ಏನೈತಿ ಬ್ಲೌಸ್ ತೆಗಿಸಿ
ಹ್ಮ್.
ಏನೈತಿ ಪಿಕೋ ಪಾಲ್ ಮಾಡಿಸ್ಬೇಕು ನೋಡ್ರಿ. ಇಷ್ಟು ಸರ್ ನಮ್ಮ ಮಮ್ಮಿ ಕೈ ಕಟ್ ಕಳಿಸ್ತೀನಿ. ಈಗ ಮಮ್ಮಿ ನೋಡಿಲಿ, ಈಗ ಪಿಕೋ ಪಾಲ್ ಜಂಪರ್ ತೆಗಿಬೇಕು, ಇದ್ರೊಳಗೆ ಐತಿ ಅಕ್ಕಿ ಗೊತ್ತಾಗತ್ತೆ ಜಂಪರ್.
ಹೊಸದ್ರಾಗೂ ತೆಗಿಯೋದ ಜಂಪರ್.
ಇದು ಅಂತ ಪತ್ಲಾ ಸೀರೆ ಗೊತ್ತಾಗತ್ತೆ ನಿನಗ. ಸೃಷ್ಟಿದೇನೈತಿ ಆಕಿನ ಆಕಿಗೆ ಅರ್ಬಿ ಎಷ್ಟು ಜಂಪರ್ ಅಷ್ಟು ಅರ್ಬಿ ಕಟ್ ಮಾಡಿಸಿ ಪಿಕೋ ಪಾಲ್ ಅಡು ಚುಟ್ಟಿ ಸೀರೆ. ನಿಂದಕ್ಕ ಪಿಕೋ ಏನು ಬೇಡ, ಕಾಟನ್ ಫುಲ್ ಅದೇನು ಜರಿ ಜರಿ ಇಲ್ಲ, ನೀಟ್ ಐತಿ ಪಿಕೋ ಅಷ್ಟೊಂದು.
ಹ್ಞೂ ಹ್ಞೂ ಜಂಪರ್ ಇದ್ರಂತ ತೆಗಿಬೇಕು, ಸೃಷ್ಟಿ ತೆಗಿಬೇಕು, ಇದ್ರಂದು ತೆಗಿಬೇಕು.
ನಿಂದು
ನೋಡ್ತೀನಿ ನಾನು, ನನ್ನ ಮರ್ಜಿ.
ಕರೆಕ್ಟ್ನಾಗ ಇಲ್ಲ ಅದೇನು ತಿನ್ಕೋದ್ರ ನಾನು ಆ ಕಲರ್ ದಾರ ಹಾಕಿ ಅಕ್ಕಂತಾಗ ತುಂಬಿದ್ದ ದಾರ ಇದ್ದು ಅಂದ್ರ ಜಲ್ದಿ ಹಾಕಿ ಕೊಡಲ್ಲ, ಗೊಂಡೆ ಕಟ್ಬಿಡ್ತೀನಿ.
ಹ್ಞೂ ಯಾವಾಗ
ಈ ಸೀರೆಗೂ ಬರ್ತೈತಿ
ಬೇಡ,
ಬರೇ.
ಸಾಕು ಈಗ. ಒಲ್ಲೆ ಅನಿಸ್ತು ಗೊಂಡೆ ಈಗ.
ಯಾಕ ಇದು ಬರೇ ಗುಲಾಬಿ ಕಲರ್ ಹೊತ್ಕೊಂಡು ಡನ್. ಡ್ರೆಸ್ಸಿಂಗ್ ಮಾಡ್ಬೇಕಂತ್ರಿ ಅವ್ರಿಗೇನು. ನೀ ಲಘು ಬಾ ಮಮ್ಮ, ಕಡಲೆ ಬೇಳೆ ಬೇಡ. ಯಾವ ಬಾಯ್ ಫೋನ್ ಹಚ್ಚಂಗ್ ಮಾಡ್ಬೇಡ, ರೆಡಿನೇ ಈಗ. ಅಯ್ಯೋ ಗಾದಿ ಸಟ್ಟಕ್ಕ ಕಸ್ತೀವಿ. ಕಡ್ಲಿ ಬೇಳೆ ನೆನೆಕಿತ್ರಿ ವಡ ಮಾಡಕ್ ಹೇಳಿ ನಮ್ಮ ಸೃಷ್ಟಿ ಮಾಡ್ತಾಳ. ನನ್ನ ಎರಡು ಮಕ್ಳಿಗೆ ಒಂದ್ ಸ್ವಲ್ಪ ಸ್ನ್ಯಾಕ್ಸ್ ಟೈಪ್ ಒಳಗ ತಿನ್ಸಿನಿ. ಇರ್ಲಿ ರೀ. ಸಿರಿ ಆಯ್ ಸೊಲ್ಲಾಪುರ ಕೊಂಟ ತಾನ ಬ್ಯಾಟ ಮಾಡ್ಕೊಂಡ್ ಕರ್ಕೊಂಡ್ ನೋಡು. ಸಿರಿ ಆಯ್ ಸೊಲ್ಲಾಪುರ ಕೊಂಟ ನೋಡ.
ಹೋಗಲ್ಲ.
ಅಪ್ಪು ಆಯ್ ಸೊಲ್ಲಾಪುರ ಕೊಂಟ ತಾನೇ ಹಿಂದ್ ಬ್ಯಾಟ ಮಾಡಿ ನಾ ಸೊಲ್ಲಾಪುರ ಕೊಂಟ ಅಂತೇಳಿ ಆಗ ನೋಡ್ರಿ ಹಿಂದ್ ಬರ್ಬೇಕಂತ ಬೇಕ್ ಬೇಕಂತ ಹಿಂದ್ ಹುಡುಗ ಬೆನ್ನ. ಹಾ ಅಲ್ಲ ನಮ್ಮ ಹುಡುಗನ್ ತಾನೇ ಹೇಳಿ ಹೇಳಿ ಬೆನ್ನ ಹತ್ತಿಸ್ಕೊಂಡ್ ಕರ್ಕೊಂಡ್ ಹೊಂಟಿ ಈಗ. ಕ್ಯಾರಿ ಬ್ಯಾಗ್ ಹಿಡ್ಕೊ ಸಿರಿ. ಆಯಿ ಕೈಯನ್ ಚೀಲ ಇಸ್ಕೊ ಅಪ್ಪಾಜಿ. ನೋ ನಮ್ಮ ಮಗ ಬಿಟ್ಟು.
ಕಳ್ಸಿದ್ಲ ವಾಪಸ್.
ಏ ಆಯಿ ಕೈಯನ್ ಚೀಲ ಇಸ್ಕೊಂಡ್ ಹೋಗ ಹೋಗ ಹೋಗ. ಹೆಂಗೈತ್ ನೋಡ್ರಿ, ಸುಮ್ಮ ಮಾಡವ ನಾ ಸ್ವಲ್ಪ ಹೋಗ್ತೀನಿ ಟಾಟಾ ಅಂತ ಅಲ್ಲಿ ಹೋಗಿ ಹಿಂದಗಡೆ ಬರ್ತೀನಪ್ಪ, ಚಾಕ್ಲೇಟ್ ತರ್ತೀನಪ್ಪ, ಹೋಗ್ ಹೋಗ್ ಅಂತ ಕಳ್ಸಂಗೈತೆ. ಪ್ರೀತಿ ಅದೊಂಥರ ಅಜ್ಜಿಯರ್ದು. ಈಗ ನಮ್ಮ ಶ್ರೀ ಏನೋ ಮಸ್ತಿ ಮಾಡಲ್ಲ ಜಾಸ್ತಿ, ಹಂಗಾಗಿ ಮಮ್ಮಿ ಎಲ್ಲಿ ಹೋದ್ರು ಶ್ರೀ ಕರ್ಕೊಂಡೋಕಿನಂತಾಳೆ. ಓಕೆ ರೀ, ಮತ್ತೆ ಹಿಂದಗಡೆ ಸಿಗ್ತೀವಂತ, ಬಾಯ್.
ಸುಸ್ತಿ ಸುಸ್ತಿ, ನಾವು ಮಾಡೋದು ಮಾಡೋದು ವಿಡಿಯೋ ಮಾಡ್ಬೇಕು ಅನ್ಕೊಂಡಿದ್ದೆ, ನೀನೆಲ್ಲ ಮಾಡಿ ಫಿನಿಶ್ ಮಾಡಿ ಇಟ್ಬಿಟ್ಟಿಯಲ್ಲ ಸುಸ್ತಿ. I hurt me Chutti.
I hurt me ಅಲ್ಲ, you hurt me.
ಹ್ಞೂ, you hurt me. ಅಯ್ಯೋ ದೇವಾ, ಇಂಗ್ಲೀಷ್ ಸಮಯ ಬರಾಕತ್ತೀನಿ ಅನ್ಸಮ್ಮ. Chottu, you hurt me.
Why?
I hurt you.
Why?
ನೀ ಎಲ್ಲ ಕಡ್ಲಿ ವಡೆ ಎಣ್ಣೆಗೆ ಹಾಕಿ ಹಾಕಿ ಫಿನಿಶ್ ಮಾಡಿ ಗ್ಯಾಸ್ ಬಂದ್ ಮಾಡಿ ಹಿಂಗ.
ಅಲ್ಲಿ ಅಮ್ಮನ್ ತಕ್ಕದ ನೋಡು.
ಈಗ ನೆಕ್ಸ್ಟ್ ಕ್ಯಾ ಕರಿಂಗ್? ಪಾನಿಪುರಿ ಕರ್ದಿ.
ದೈಪುರಿ.
ವಾ ಟುಪ್ಪಡ್ ಇನ್ನೊಂದು ಸಿದ್ದು ಅಲ್ಲ ಮೊದ್ಲಿನ ಪುರಿ. ನನಗೊಂದು ನಾಲ್ಕಾ ಚುಟ್ಟು, ನೀ ದೈಪುರಿ ಮಾಡಿದ್ರೆ.
ಆಸ್ ಕರ್ದಿನ್ ನೋಡು.
ಹ್ಞೂ.
ಆಸ್ ಕರ್ದಿನ್ ಸುಮ್ಮನೆ.
ನನಗೊಂದು ನಾಲ್ಕು.
ಸುಮ್ಮನೆ ಟೇಸ್ಟ್ ಹೊಸರ್ಗಿ.
ನೋಡೋಣ ನಾಳೆಗೆ ಚೆನ್ನಾಗಿ.
ಚಂದ ಅನ್ಸಿದಂದ್ರ ಮಾಡೋದು, ಇರ್ಲಿಕ್ಕ ಮಾಡೋದು.
ಯಪ್ಪ. ನಾಳೆಗೆ ಅದೇನು ಕಂಟಿನ್ಯೂ. ಅಮ್ಮನ್ ತಕ ಹೋಗುನ್. ಆ ಮರೆ ಯಾವಾಗ್ನೂ ಮೊಬೈಲ್ ಚಲೋನೇ ಇರ್ತಿರ್ತಾಳ.
ಸಣ್ಣ ಕೇಳ ಅಂದೆ ಕೌಡ ಬಡ ಬೇಕಾಗಿತ್ತು.
ಇಟ್ಟು ಇಟ್ಟು ಸಣ್ಣ ಕೇಳಂದೆ.
ಹ್ಞೂ
ಒಂದೊಂದು ಸ್ವಲ್ಪ ಕಡ್ಲಿ ಬೇಳೆ ಕಾಣಿಸ್ತಿದ್ವಲ್ಲ ಮೊದ್ಲಿಂದ್ರ.
ಹ್ಞೂ ಅಳ ಕೌಡ ಕೌಡ ಬಡನೇ ಇರ್ಬೇಕದ.
ಒಂದು ಫೋಟೋ ತೆಗೆದ್ರ ಮಮ್ಮಿ ಈಗ. ನೋಡ್ರಿ ಫ್ರೆಂಡ್ಸ, ನಮ್ಮ ಸೃಷ್ಟಿಕ ಕಡ್ಲಿ ಬೇಳೆ ವಡ ಮಾಡ್ಯಾಳ. ಹೆಂಗಾಗ್ಯಾವ ಅಂತಂದ್ರ ಬ್ಯಾಳಿ ಕಡ್ಲಿ ಬೇಳೆ ನೆನೆ ಇಟ್ರಿ. ನಮ್ಮ ಮಮ್ಮಿಗೆ ಟೊಮೊಟೊ ಸಾಸ್ ಅಂದ್ರೆ ಭಾಳ ಇಷ್ಟ. ನನಗೆ ಇದ್ರ ಮ್ಯಾಗ ಲಿಂಬಿ ಹಣ್ಣು ಹಿಂಡ್ಕೊಂಡ್ ತಿನ್ನೋದಂದ್ರ
ಉಳ್ಳಾಗಡ್ಡಿ ಹಾಕ್ಬೇಕಾಗಿತ್ತು ನಿಸ. ಉಳ್ಳಾಗಡ್ಡಿ ಹಾಕ್ಬೇಕು, ಸ್ವಲ್ಪ ಸಣ್ಣ ಭಾಳ ಆಗೈತಿ.
ಈ ಥರ ಮಾಡ್ಕೊಂಡ್ ತಿನ್ನೋದಂದ್ರೆ ನನಗೆ ಭಾಳ ಇಷ್ಟ.
ನನ್ನ ಮಾತು.
ನಶೀಬ ಪುಣ್ಯಮ್ಮ ಸ್ಯಾರ ಮಾದ್ರ ನಿಂದು ಮ್ಯಾಗಿ.
ಮಗ್ಗಿ ಓದ್ಲ ನಾನು.
ಹ್ಮ್
ನಮ್ಮ ಸೃಷ್ಟಿ ಕಡ್ಲಿ ಬೇಳೆ ವಡ, ಟಮಟಿ ಸಾಸು, ನಿಂಬೆಹಣ್ಣು ತಂದು ಕೊಟ್ಟಾಳ್ರಿ.
ಹ್ಮ್
ಇದ್ರ ಖುಷಿಗೆ ನಾನು ಮಗ್ಗಿ ಓದ್ತೀನಿ ನೋಡ್ರಿ ಸದ್ಯಕ್ಕ.
ಹ್ಮ್
2 1 2, 2 2 6, 2 3 8, 2 4 12, 2 5 21. ಇದು ಬರಬ್ಬರಿ ಆತ್ರೆ. ಐದರು ಓದ್ತೀನಿ.
ಹ್ಮ್
ಅವಾಗ ನಮ್ಮ ಊರಾಗ ಪರಪ್ ಮಸ್ತರು, ರಾಮಗೌಡ ಮಸ್ತರು ಕಲ್ಸಿದ್ರೆ ಇದು.
ಹ್ಮ್
ನಮ್ಮ ಊರಾಗ ನೋಡೋರ್ಗೆ ಅವ್ರಿಗೆ ಗೊತ್ತಾಗತ್ರಿ ನಾನು ಓದೋದು.
ಹ್ಮ್
5 1 5, 5 2 10, 5 3 21, 5 4 25, 5 4 30. ಬರಬ್ಬರಿ ಆತ್ರಿ.
<laughs> ಗುಡ್. ನಿಮ್ಮ ಸರ್ ಹಿಂಗೆ ಹೇಳ್ಕೊಟ್ರನ್ರಿ?
ಹಿಂಗೆ ಹೇಳ್ಕೊಟ್ರಿ.
Very good. ಸಿರಿಯಾ ತಿಂತಿತ್ತ ನನ್ ಕೂಸು.
10 1 10, 10 2 20, 10 3 30, 10 4 40, 15 60, 15 80, 80 ಬಂದ್ಲೆ ಒಂದು 90, 90.
ಹ್ಮ್ ಹ್ಮ್
5 1 5, 5 2 13, 5 4 25.
ಹ್ಮ್
ಆತ್ರಿ, ಬರಬ್ರಿ ಆತ್ರಿ. ನಾ ತಿಂತೀನಿ ರೀ, ಬಾಯಾಗ ನೀರು ಬರಾಕತ್ತಾವ.
ಒಂದ್ ಫೋಟೋ ತೆಗಿತೀನಿ ಇರ್ಲಿಕ್ಕ ವಡ ಕಮ್ಮಿ ಆಕವ್ರಿ ಹಿಂದಗಡೆ ಫೋಟೋ ತೆಗಿಯಾಕ.
ಹೊರಗೆ ಅಂಗಡಿಯಾಗ ಹೋದಾಗ
ಹ್ಮ್
ಹ್ಮ್ ಹ್ಮ್
ತಿಂತದ.
ಹ್ಮ್.
ದೈಪುರಿ ಮಸ್ತ್ ಇರ್ತದ ಅದು.
ಹ್ಞೂ.
ಕಲಿಸಿ ತುಂಬಿ ಕೊಡ್ತಾರ ಅದನ್ನ ಇಲ್ಲಿ.
ಅದಕ್ಕೂ ಸ್ವಲ್ಪ ಬೇರೆ ಬೇರೆ ಮಸಾಲೆ ಮಾಡ್ತಾರ.
ಮ್ಯಾಗ ಹಾಕೋದು ಮೊನ್ನೆ ಸೊಲ್ಲಾಪುರ ತಿಂದ್ವಿ.
ಸೊಲ್ಲಾಪುರದಾಗ ಹಿಂಗೇನು ಈಗ ಹೆಂಗ್ ಮಾಡಿ ಹಿಂಗೆ ಮಾಡಿರ್ತಾರ.
ಸೊಲ್ಲಾಪುರ ಪಾನಿಪುರಿ ಇದು
ಆ ಮೊಸರು ಒಂದ ಪುರಿ ಕಾಣ್ಲಾರಂಗ ಹಾಕ್ತಾರ ನೋಡ್.
ತಣ್ಣಗ.
ಹ್ಞೂ ಹ್ಞೂ ತಣ್ಣಗ ಸಿಹಿ ಸಿಹಿ ಇರ್ತದ.
ತಣ್ಣಗಿರುತ್ತೆ ಅಲ್ಲಿ ಪಾನಿಪುರಿ.
ಸಿಹಿ ಸಿಹಿ ಇರ್ತದ ಮೊಸರು.
ಗೋದಾಗ ಬಿಸಿ ಬಿಸಿ ಇರುತ್ತ. ಹೌದು, ಪಾನಿಪುರಿ ಬಿಸಿ ಬಿಸಿ ಇರ್ತಾವ. ಬಿಸಿ ಅಂದ್ರೆ ಫುಲ್ ಹಂಗಲ್ಲ, ಮಸಾಲ ಗರಂ ಇರುತ್ತೆ. ನನ್ ಕೂಸು ಬಂದಿಲ್ಲ ನೋಡ. ಸೂಪರ್. ಒಂದಿಟ್ಟ ಚಾಟ್ ಮಸಾಲೆ ಹಾಕಿದ್ರೆ ಮಸ್ತ್ ಆಕೈತನ.
ಒಂಥರ ಮಜಾ ಆಗೈತ್ರಿ.
ಮಜಾ ಆಗ್ಯದ ಮಸಾಲೆ ಖಾರ.
ಹ್ಞೂ.
ನಾನು ಟೇಸ್ಟ್ ಮಾಡ ಚುಟ್ಟಿ. ಏಕ್ ನಂಬರ್ ಪಾನಿಪುರಿ ಆ್ಯಂಡ್ ದಹಿ ಪುರಿ ಟೇಸ್ಟಿಂಗ್.
ಎಂತನಾದ್ರೂ ತುರುಕಿ ತಿಂತಾರ. ಹ್ಞೂ, ಹೆಂಗೆ ಐತ್ರಿ ಅಕ್ಕಾರ? ಚಲೋ ಐತ್ರಿ ಅಕ್ಕಾರ? ಹೆಂಗೈತಿ? ಉಪ್ಪು ಖಾರ ಹೆಂಗ? ಉಪ್ಪು ಖಾರ ಹೆಂಗಾಗೈತ್ರಿ?
ಮಸ್ತು.
ಸೇಮ್ ಅಂಗಡಿಯನ್ ತಿಂದಂಗನೆ.
ನಾನು ಟ್ರೈ ಮಾಡ್ತೀನಿ. ಸೇವಾ ಜಾಸ್ತಿ ಹಾಕ್ಬೇಕನ. ಸಾಲಿಡ್.
ಏಯ್, ಬರ್ಲಿ ಬರ್ಲೇ.
ಸೂಪರ್. ಚಾ ಕುಡ್ತೀವಿ, ಅದೇನು ವಿಡಿಯೋ ತಗೊಳಲ್ಲ. ಬಾಯ್. ಹಾಯ್ ಫ್ರೆಂಡ್ಸ್, ಬರ್ರಿ, ನಾನು ಈಗ ಮತ್ತೆ ಲಾಗ ಸ್ಟಾರ್ಟ್ ಮಾಡಾಕತ್ತೀನಿ. ಕಾಲು ಸಿಕ್ಕಾಪಟ್ಟೆ ಬ್ಯಾನಿ ಐತ್ರಿ. ಸೃಷ್ಟ್ಯಾಕ ಒಂದು ಸ್ವಲ್ಪ ಒತ್ತಾಳ ಅಂತೇಳಿ ಇದನ್ನು ಮಾಡತ್ತೀನಿ ಹಿಂಡ. ಯಾಕಂದ್ರೆ ಮಮ್ಮಿ ಹೊರಗಡೆ ಅಂಗಡಿ ಮುಂದೆ ಹೋಗಿ ನಿಂತಿದ್ದಲ್ರಿ, ಅವಲೇರ್ ಅಂಗಡಿ ಮುಂದೆ ಇಲ್ಲ, ಮನೆ ಕಡೆ ಐತಲ್ಲ ಅಲ್ಲಿ. ಅಲ್ಲಿ ಹೋಗಿ ನಿಂತಾಗ ಫಸ್ಟು ಶ್ರೀ ಹೋದ, ನೆಕ್ಸ್ಟ್ ಓಂಕಾರ ಹೋದ. ಕತ್ತಲ್ದಾಗ ಏನು ಅಷ್ಟು ಇದು ಇದ್ದಿದ್ದಿಲ್ರಿ, ಹೋಗಾಕತ್ತಾರಂತೆ ಸುಮ್ ಬಿಟ್ಟಿದ್ನಿ. ಓಂಕಾರ ಬಿದ್ದುಬಿಟ್ಟ ಒಂಚೂರು. ಓಡೋಗಿ ತೊಗೊಳಕತ್ತೀನಿ. ಇಲ್ಲಿ ನಮ್ಮ ಮನೆ ಮುಂದೆ ಕಡಿ ಎಷ್ಟದ ನೋಡಿರ್ಲ, ಮಗ್ಗಲ ಸೈಡಿಗೆ ಹುಡುಗರೆಲ್ಲ ಆಟ ಆಡೋ ಟೈಮ್ದಾಗ ಮತ್ತು ಅವ್ರು ರೋಡಿಗೆ ಒಂದೊಂದು ಬಿದ್ದಿರ್ತಾವು. ಹಿಂಗೆ ಚಪ್ಪಲ್ ಹಾಕೊಳ್ಳಾರ್ದ ಓಡೋಗಿ ಅವನ್ನ ತೊಗೊಳಕಂತ ಹೋದ್ನಿ. ಫಸ್ಟೇ ಕಡಿ ತುಳಿದ್ಬಿಟ್ಟೆ ರೀ. ಕಡಿ ಅಂದ್ರೆ ಹೆಂಗಿರ್ತಾವ, ಒಂದು ಸೈಡ್ ಹಿಂಗೆ ಚೂಚ್ಕ ಹಿಂಗಿರ್ತಾವಲ್ಲ, ಸಣ್ಣ ಕಡಿ. ನನ್ನ ಶಕ್ತಿ ಎಷ್ಟದ ಅಷ್ಟು ಜೋರಿಗೆ ತುಳಿದ್ಬಿಟ್ಟೆ ಅವತ್ತಾಗ.
ಅದು ಭಯಂಕರ ಬ್ಯಾನ್ ಆಗ್ಬಿಟ್ಟೈತ್ರಿ. ಮಕ್ಕೊಳಕ್ಕೂ ಆಗವಲ್ದು, ಕುಂದ್ರಾಕು ಆಗವಲ್ದು, ಒಂಥರ ಗಚ್ಚಕ್ಕನಂಗೆ ಆಗ್ಬಿಟ್ಟದೆ. ಹಿಂಗೆ ಒತ್ತಿದ್ರ ಮುಳ್ಳು ತುಳ್ದಾಗ ಹೆಂಗಾಗತ್ತಲ್ಲ ಅಷ್ಟು ನೋವು ಬಾತಂಗೆ ಕಾಣಿಸುತ್ತೆ ಅನ್ಸುತ್ತೆ ಅದು ಒಂದಿಲ್ಲೇ ಬಿರುಸದಾಗ. ಈಗ ಅಷ್ಟು ನೋವಾದಂಗೆ ಆಗತೈತಿ ರೀ. ಅದು ಏನೂ ಮಾಡೋಕ್ಕಾಗಲ್ಲ ಅಲ್ಲಿ, ಯಾಕಂದ್ರೆ ಜಾಸ್ತಿ ಇದ್ರೊಳಗೆ ಟೈಮ್ದೊಳಗೆ ಹಂಗೆ ಆಗೈತಲ್ಲ, ಹಂಗಾಗಿ ಏನೂ ಮಾಡೋಕ್ಕಾಗಲ್ಲ. ಹಂಗಾಗಿ ಸುಮ್ಮನೆ ಕುಂತೀವಿ. ಮನೆಗೆ ಒಂದಿಷ್ಟು ಜನಾನು ಬೀಗರ್ನು ಬಂದಿರ್ತಾರೆ, ಬಂದು ಒಂದು ಸ್ವಲ್ಪ ಹೊತ್ತು ಕುಂತು ಚಹಾದೆಲ್ಲ ಕುಡ್ದು ಕೇಸಿ ಹೋದ್ರು ನಮಗೂ ನಿವಾಂತ ಅನಿಸ್ತು. ಇವತ್ತಿನ ವಿಡಿಯೋ ಅಂತೂ ಇಷ್ಟಿತ್ತು ನೋಡ್ರಿಪ್ಪ. ನನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟಂತೂ ವಿಡಿಯೋನ ನಾನು ಮಾಡೋಕೆ ಪ್ರಯತ್ನ ಪಡ್ತೀನಿ. ನಿಮಗೂ ಕೂಡ ನನ್ನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಊರ ಕಡೆದು ವಾತಾವರಣದ ವಿಡಿಯೋ ನೋಡಕ್ಕೆ ನೀವು ಇಷ್ಟಪಡ್ತೀರಿ ಇಲ್ಲನ್ನಲ್ಲ. ಆದ್ರೆ ಇವಾಗೆಲ್ಲ ಇಷ್ಟು ದಿನ ಹುಡುಗರು ಮತ್ತು ಸೈತಾಕ ಎಲ್ಲಾರು ಇದ್ರು ಒಂಥರ ವಿಡಿಯೋ ಚಂದ ಬರ್ತಿದ್ವು. ಇವಾಗ ಏನಂದ್ರ ನಾವೇ ಮೂರು ಜನ ಆಗ್ಬಿಡ್ತೀವಿ ಮನ್ಯಾಗ, ಅರ್ಧ ಟೈಮು ಇದ್ರೊಳಗೆ ಹೋಗ್ಬಿಡ್ತೈತ್ರಿ. ಹುಡುಗರು ನೋಡ್ಕೊಳ್ಳೋದು, ಮುಂಜಾನೆ ನಾಷ್ಟ, ಜಳಕ, ಬಟ್ಟೆ ಅದು ಇದು. ಅದಾದ್ಮೇಲೆ ಸುಮ್ ನೀವ ಅಂತ ಕುಂದಿರ್ತೀವಿ. ಎಲ್ಲಿ ಎಲ್ಲಿ ಜಾಸ್ತಿ ಈ ಮಳಿ ವಾತಾವರಣಕ್ಕ ಈ ಹವಾಕ್ಕ ಎಲ್ಲಿ ಹೋಗುನು ಹೋಗಂಗಿಲ್ಲ. ಇಲ್ಲೇ ಮನ್ಯಾಗೆ ನಾವೇ ನಾವೇ ಹಾಕೀವಿ. ಹಾಗಾಗಿ ನಮ್ಮ ಮಮ್ಮಿ ಯಾವಾಗ ನಿಂತಿದ್ದು ವಿಡಿಯೋ ಮಾಡಂದ್ರೂ ನನಗೆ ಮಾಡಕ್ಕೆ ಇದು ಆಗ್ತಿರಂಗಿಲ್ಲ. ಹಂಗಾಗಿ ಊರ್ ಕಡೆದು ವಿಡಿಯೋ ನೀವು ಇಷ್ಟಪಡ್ತೀರಿ. ಅಲ್ಲೇ ಇಲ್ಲಿ ಎಲ್ಲಾದ್ರೂ ಹೊರಗಡೆ ಹೋಗಿದ್ನಿ ಅಂತಂದ್ರ, ಇಲ್ಲಾಂದ್ರೆ ಜಾಸ್ತಿ ಜನ ಬಂದಿದ್ರು, ನಮ್ಮ ಮನೆ ಕಡೆ ಯಾರಾದ್ರೂ ಮಾತು ಹೇಳಕತ್ತಿದ್ರು ಅಂದ್ರ ಈ ಹಳ್ಳಿ ಕಡೆದ ಮಾತುಗಳು ಅವೆಲ್ಲ ನಿಮಗೆ ಕೇಳಕ್ ಸಿಗ್ತಾವು. ಸದ್ಯಕ್ಕಂತೂ ಹೊಲದ ಕೆಲಸ ಅವು ಇವು ನಡದ್ಬಿಟ್ಟು ರೀ. ಸದ್ದ ಮಳಿ ಬಂತು ಬಿತ್ತುದು ಅದು ಇದು ಅಂತೇಳಿ. ಹಂಗಾಗಿ ಜನದ ವಾತಾವರಣ ನಮ್ಮ ಓಣಿ ಒಳಗೆ ಒಂದ್ ಸ್ವಲ್ಪ ಕಮ್ಮಿ ಆಗ್ತೈತ್ರಿ. ಅಂದ್ರ ಕುಂದ್ರಾಕ ನಿಂದ್ರಾಕ ಅವಾಗೆಲ್ಲ ಮಮ್ಮಿ ಕಡೆ ಮಮ್ಮಿ ಜೊತೆಗೆ ಮಾತಾಡಕ್ ಎಷ್ಟು ಜನ ಬರ್ತಿದ್ರಲ್ಲ, ಇವಾಗೆಲ್ಲ ಆಲ್ಮೋಸ್ಟ್ ಎಲ್ಲ ಕೆಲ್ಸಕ್ಕೆ ಹೋಗೋದು, ಇಲ್ಲ ಅಂದ್ರ ಅವ್ರದ್ದು ಸ್ವಂತ ಹೊಲ ಇದ್ದವ್ರು ಅವ್ರ ಮನೆ ಕೆಲಸ ಹೊಲ ನೋಡ್ಕೊಳ್ಳೋದು, ಇದ್ರೊಳಗನೆ ಜಾಸ್ತಿ ಬಿಜಿ ಇರ್ತಾರ. ಅದಕ್ಕೆ ನಿಮ್ಗೆ ಒಂದ್ಸಲ ಇದನ್ನ ನಿಮ್ಗೆ ಹೇಳಿ ತಿಳಿಸಿದ್ರಾತ. ಯಾಕಂತಂದ್ರೆ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡಿದ್ನಿ ಅಂತಂದ್ರೆ ಜಾಸ್ತಿ ನಂಗೇನು ಅಷ್ಟೊಂದು ಕಂಟೆಂಟ್ ಇದ್ದಿಲ್ಲಪ್ಪ ಅಂತಂದ್ರೆ ಇವತ್ತು ವಿಡಿಯೋ ಇಲ್ಲಿಗೆ ಕಟ್ ಮಾಡಿ ಮತ್ತೆ ನೆಕ್ಸ್ಟ್ ದಿನದ ವಿಡಿಯೋನ ನಾನು ಅದ್ರ ಜೊತೆಗೆ ಸೇರಿಸ್ತೀನಿಲ್ಲ. ಅದಕ್ಕಾಗಿ ನಿಮಗೆ ಈ ಮಾಹಿತಿ ತಿಳಿಸ್ಬೇಕಾಗಿತ್ತು. ಓಕೆ ರೀ, ಇವತ್ತಿನ ವಿಡಿಯೋನ ನಾನು ಮುಗಿಸ್ತೀನಂತ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಇದೇ ಥರ ವಿಡಿಯೋನ ನೋಡ್ತೀರಿ. ಬಾಯ್.